ಒಮ್ಮೆ ಪುನೀತ್ ರಾಜ್ಕುಮಾರ್ ಅವರು ಒಂದು ಬ್ರಾಂಡೆಡ್ ಶರ್ಟ್ ಮತ್ತೆ ಬ್ರಾಂಡೆಡ್ ಪ್ಯಾಂಟ್ ಅನ್ನ ಧರಿಸಿದ್ರಂತೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ. ಹಾಗೆ ಇನ್ನೊಂದು ದಿನ ಇನ್ನೊಂದು ಸಾರ್ವಜನಿಕ ಕಾರ್ಯಕ್ರಮಕ್ಕೆ ಹೋದ ಸಂದರ್ಭದಲ್ಲಿ ಅವರ ಅಭಿಮಾನಿಯೊಬ್ಬ ಅದೇ ರೀತಿಯಾದಂತ ಬ್ರಾಂಡೆಡ್ ಬಟ್ಟೆಯನ್ನ ಹುಡುಕಿ ಹಾಕೊಂಡು ಬಂದಿದ್ರಂತೆ. ಇದು ನೋಡಿ ಪುನೀತ್ ರಾಜ್ಕುಮಾರ್ ಅವರಿಗೆ ಒಂದ್ ರೀತಿಯಾದಂತ ಕಸಿವಿಸಿ ಹಿಂಸೆ ಆಗೋದಿಕ್ ಶುರುವಾಗ್ಬಿಡ್ತಂತೆ. ನಾನ್ ಕಾಸ್ಟ್ಲಿ ಬಟ್ಟೆ ಧರಿಸ್ದೆ ಎನ್ನುವ ಕಾರಣಕ್ಕಾಗಿ ಆತನೂ ಕೂಡ ಎಲ್ಲೋ ಪಾಪ ಕಷ್ಟಪಟ್ಟು ಹುಡುಕಿ ಅದೇ ಕಲರು ಅದೇ ಬ್ರ್ಯಾಂಡ್ ಬಟ್ಟೆಯನ್ನ ಧರಿಸ್ಬಿಟ್ಟಿದ್ದಾನೆ. ಆತನ ಹತ್ರ ದುಡ್ಡಿತ್ತೋ ಇಲ್ವೋ, ಆತ ಶ್ರೀಮಂತ ಅಲ್ವೋ ಏನೋ ಗೊತ್ತಿಲ್ಲ. ಇದೇ ರೀತಿಯಾಗಿ ಅಭಿಮಾನಿಗಳೆಲ್ಲರೂ ಕೂಡ ಮಾಡ್ತಾ ಇರಬಹುದು, ಅಥವಾ ಇದೇ ರೀತಿಯಾಗಿ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ ಅವ್ರ ಕತೆ ಏನಾಗ್ಬೇಡ. ನಾನು ಎಂತ ಎಕ್ಸಾಂಪಲ್ ಅನ್ನ ಸೆಟ್ ಮಾಡ್ತಾ ಇದ್ದೀನಿ, ನಾನು ಯಾಕೆ ಈ ರೀತಿಯಾಗಿ ಜನರಿಗೆ ಮಾದರಿ ಆಗ್ತಾ ಇದ್ದೀನಿ ಅಂತ ಹೇಳಿ ಪುನೀತ್ ರಾಜ್ಕುಮಾರ್ ಅವರಿಗೆ ಅವತ್ತು ಅನ್ಸೋದಿಕ್ಕೆ ಶುರುವಾಗತ್ತಂತೆ. ಹೀಗಾಗಿ ಬಟ್ಟೆಯ ವಿಚಾರದಲ್ಲಿ ಪುನೀತ್ ರಾಜ್ಕುಮಾರ್ ತುಂಬಾ ತುಂಬಾ ಕೇರ್ ಮಾಡೋದಿಕ್ಕೆ ಶುರು ಮಾಡ್ತಾರೆ. ಆ ನಂತರ ಯಾವ ರೀತಿಯಾಗಿಯಪ್ಪ ಅಂದ್ರೆ, ಸಾಧಾರಣವಾದಂತ ನೀವು ಕೊನೆ ಕೊನೆಯ ದಿನಗಳಲ್ಲಿ ಅವ್ರನ್ನ ಗಮನಿಸಿ, ನೀವು ಎಂಥದ್ದೇ ಸಾರ್ವಜನಿಕ ಕಾರ್ಯಕ್ರಮಗಳಿಗೆ ಹೋಗ್ಲಿ ಅವರು, ಅಥವಾ ಮದುವೆ ಕಾರ್ಯಕ್ರಮ ಅಂತದ್ದು ಹೋಗ್ಲಿ, ಅಲ್ಲಿ ಬ್ಲೇಸರ್ ಅಂತ ಬಟ್ಟೆ ಅಥವಾ ಇನ್ನು ಹೆವಿ ಕಾಸ್ಟ್ಲಿ ಆಗಿರುವಂತ ಡಿಸೈನ್ ಡಿಸೈನ್ ಬಟ್ಟೆ ಅಂತದ್ ಯಾವ್ದನ್ನು ಕೂಡ ಅವ್ರು ಹಾಕ್ತಾ ಇರ್ಲಿಲ್ಲ. ತುಂಬಾ ಸ್ಟಾರ್ ನಟರು ನೋಡಿರ್ತೀವಿ, ಅವ್ರು ತುಂಬಾ ಡಿಸೈನ್ ಆಗಿರುವಂತ ಬಟ್ಟೆ ಅಥವಾ ಬಟ್ಟೆ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡೋದು ಅಂತದ್ದೆಲ್ಲವೂ ಕೂಡ ಆಗಿರ್ತಿತ್ತು. ಪುನೀತ್ ರಾಜ್ಕುಮಾರ್ ಅವ್ರ ಮದುವೆ ಹೋದಂತ ಕಾರ್ಯಕ್ರಮಗಳಲ್ಲಿ ನೀವು ಗಮನಿಸಿ, ಸಾಧಾರಣವಾದಂತ ಒಂದು ಪ್ಲೈನ್ ಶರ್ಟು, ಸಾಧಾರಣವಾದಂತ ಒಂದು ಪ್ಯಾಂಟ್ ಅನ್ನ ಅವ್ರು ಧರಿಸ್ತಾ ಇದ್ರು. ಸಾಧಾರಣವಾಗಿ ಮದ್ವೆಗೆ ಹೋದ ಸಂದರ್ಭದಲ್ಲಿ ಮಾತ್ರ ಸ್ವಲ್ಪ ಮಟ್ಟಿಗೆ ಬ್ರಾಂಡೆಡ್ ಆಗಿರುವಂತ ಬಟ್ಟೆಯನ್ನ ಧರಿಸ್ತಾ ಇದ್ರು. ಇನ್ನುಳಿದಂತೆ ಎಲ್ಲೇ ಕಾಣಿಸ್ಕೊಳ್ಳಿ, ನಾನು ಗಮನಿಸಿದ ಹಾಗೆ ಅವ್ರನ್ನ ಹೆಚ್ಚಾಗಿ ನಾನು ಯಾವ ಡ್ರೆಸ್ ಅಲ್ಲಿ ನೋಡಿದೀನಿ ಗೊತ್ತಾ, ಒಂದು ಗ್ರೇ ಕಲರ್ ಟೀ ಶರ್ಟ್ ಹಾಕೊಂಡಿರ್ತಾ ಇದ್ರು. ಒಂದು ಸಾಧಾರಣವಾದಂತ ಒಂದು ಚಡ್ಡಿಯನ್ನು ಅಥವಾ ಒಂದು ಸಾಧಾರಣವಾದಂತ ಒಂದು ಪ್ಯಾಂಟ್ ಅನ್ನು ಯಾವಾಗ್ಲೂ ಕೂಡ ಧರಿಸ್ಕೊಂಡು ಓಡಾಡ್ತಾ ಇದ್ರು. ಎಲ್ಲೇ ನೋಡಿ ನಮಗೆ ಸಾಧಾರಣವಾಗಿ ಅದೇ ಟೀ ಶರ್ಟ್ ಕಾಣಿಸ್ತಾ ಇದ್ದಿದ್ದು, ಅದೇ ಒಂದು ಕಲರ್ನ ಪ್ಯಾಂಟ್ ಅವ್ರು ಕಾಣಿಸ್ತಾ ಇದ್ದಿದ್ದು, ಬಹುತೇಕ ಕಡೆಗಳಲ್ಲಿ ಅದೇ ಹಾಕ್ತಾ ಇದ್ದಿದ್ದು.